ಆಕ್ಷನ್. ಹಾಂ, ರೆಡಿ ಐತ್ರಿ. ಅಷ್ಟೇ ನಿಂದ್ರಿ. ಆಕ್ಷನ್.
ಏ ಸಂದೀಪ, ಯಾವ್ದು ಗೊಂಟಿ?
ಆಕ್ಷನ್.
ಏ ಸಂದೀಪ, ಯಾವ್ದು ಗೊಂಟಿ?
ಆಕ್ಷನ್.
ರೊಕ್ಕ ಏನಂಗೆ ಗಿಡದಾಗ ಉದುರ್ತಾನ, ಸಾರಿ.
ಆಕ್ಷನ್.
ರೊಕ್ಕ ಏನಂಗೆ ಗಿಡದಂಗಿಂದ ಉದುರ್ತಾವನ, ಅಷ್ಟು ರೊಕ್ಕ ಇಲ್ಲ ನನ್ನ ಕಡೆ.
ಆಕ್ಷನ್.
ಭಾಳ ಸೆಂಟಿಮೆಂಟ್ ಡೈಲಾಗ್ ಹೊಡೀತು ಹೊಡ್ಯಾಕತ್ತಿ ತಗೋಪ್ಪ.
ಆಕ್ಷನ್.
ಭಾಳ ಸೆಂಟಿಮೆಂಟ್ ಡೈಲಾಗ್ ಹೊಡ್ಯಾಕತ್ತಿ ತಡಿಪ್ಪ.
ಸ್ಪೀಡ್ ಅನ್ಬೇಡ್ರಿ.
ನೋಡು ಮಂಜ, ನಾನು ದುಡ್ಡು ನಾ ಬ್ಯಾ ಸ್ವಲ್ಪ.
ಆಕ್ಷನ್.
ಇನ್ನೊಂದ್ಸಲ ಹಿಂಗೆ ಎಬಿಸಿ ಹೇಳ್ಬಿಡ್ತೀನಿ.
ಹಾಂ, ಈಗ ರೆಡಿ. ಆಕ್ಷನ್.
ಹಾಂ.
ಇದನ್ನ ಕಟ್ ಮಾಡು.
ಆಕ್ಷನ್.
ಇಲ್ಲ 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 ಇಲ್ಲ, ಆ ಮೊಬೈಲ್ ಕೊಡಿ, ಕೀ ಕೊಡಿ, ಕೀ ಕೊಡಿ, ಕೀ ಕೊಡಿ, ಹೋಗ್ಬಿಡ.
ಇನ್ನ
ರೋಲಿಂಗ್, ಆಕ್ಷನ್. ಸ್ವಲ್ಪ ಮೂಮೆಂಟ್ ಮಾಡ ನೀನು. ಹಾಂ, ಹೇಳ ಹೊರಡ್ರಿ ಕಡೆ.
ನಾವು ಪಾರ್ಸ್ ಆದ ಕೂಡಲೇ ಅವರು ಕಟ್ ಮಾಡಿ.
ರೋಲಿಂಗ್, ಆಕ್ಷನ್.
ಏ ಮಲ್ಲು ಅಲ್ಲ ನೀ?
ಆಕ್ಷನ್.
ಕೈಯಾಗ ಮೊಬೈಲ್ ಇತ್ತು.
ತೆಗಿ, ಕೊಡ್ರಿ ರೊಕ್ಕ ಕೊಡ್ರಿ, ರೊಕ್ಕ ಅಷ್ಟ ಇದೀಗ.
ಏ ರೊಕ್ಕದ.
ಹಾಂ, ಕೈ ಬಿಡ್ರಿ ನೀವು. ಆಕ್ಷನ್.
ಹಲೋ ಸಂದೀಪ, ನೀ 10,000 ರೂಪಾಯಿ ಕೊಟ್ಟು ಕಳ್ಸಿದ ಮಲ್ಲು ತಂದು ಕೊಟ್ಟ. Thanks ದೋಸ್ತ. ಯಾಕಂದ್ರೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ಸಾರಿ. ಆಗಿಲ್ಲ ಸಿಟ್ನ್ಯಾ.
ಆಕ್ಷನ್. ಟೆನ್ಷನ್ದಾಗ ಬರ್ರಿ, ಫೋನ್ ಬರಾಕತ್ತೈತಿ, ಈಗ ಬರ್ತೈತಿ ಈಗ ಅಲ್ಲಿ. ಆಕ್ಷನ್.
ಟೆನ್ಷನ್ ಟೆನ್ಷನ್ ಆಗ್ಯದ.
ಫೋನ್ ಬಂತು ನೋಡ್ರಿ ಈಗ.
ನಿಂದದಲ್ಲೇ.
ಸರಿ ಸರಿ ಸರಿ. ಹಾಂ, ಇನ್ನೊಮ್ಮೆ ಟ್ರೈ ಮಾಡ್ರಿ ಹಂಗೆ. Not reachable ಬರಾಕತ್ತೈತಿ ಈಗ, ಏನು ಮಾತಾಡ್ಬೇಡ್ರಿ. ಕಟ್ ಮಾಡಿ, ಫೋನ್ ಕಟ್ ಮಾಡಿ ಕಿಸೆದಾಗ ಇಟ್ಕೊರಿ. ತಲೆ ಕರ್ಕೊಂಡಂಗೆ ಮಾಡ್ರಿ ಒಂದ್ಸಲ. ಬರ್ರಿ, ನಡೀರಿ. ಏನು ಮಾಡೋದು ದೇವ್ರ? ನೀವು ಕ್ಯಾಮ್ರಾ ನೋಡ್ಬರ್ರಿ, ಮುಂದೆ ನೋಡ್ರಿ. ಹಾಂ, ಫೋನ್ ನೋಡ್ರಿ ಫಸ್ಟ್. ಕಟ್ ಆತ್ರಿ. ಏನು ಮಾಡೋದು ದೇವ್ರ? ರೊಕ್ಕ ಕಟ್ಟಿದ ಬೇರೆ ಏನು ಮಾಡತ್ತನ? ಈಗ ಹೆಂಗೆ ಮಾಡೋದು? ಅವ್ನು ಹೆಂಗೆ ಕೊಡೋದನ್ನ? ಆಯ್ತು ರೀ, ಹಾಂ, ಹಂಗನ್ರಿ. ಬರ್ರಿ, ಕ್ಯಾಮ್ರಾ ನೋಡ್ಬೇಡ್ರಿ ಒಟ್ಟ. ಸರ್, ಗೇರ್ ಕುಲ ಮಾಡಕ್ಕೆ ಬರೋದ.
ಗೇರ್ ಬ್ಯಾಡ್ರಿ. ಆಕ್ಷನ್.
ಆರಾಮದೇನಪ್ಪ ಸಂದೀಪ?
ಆಕ್ಷನ್.
ಆರಾಮದೇನಪ್ಪ ಸಂದೀಪ?
ಹೇ, ನೀ ಪ್ರೈಮರಿ ಸ್ಕೂಲ್ ಕ್ಲಾಸ್ಮೇಟ್ ಮಲ್ಲು ಅಲ್ಲ?
ಇನ್ನೇ ಮಾತು. ಹೇ, ನೀನು ನಮ್ಮ ಪ್ರೈಮರಿ ಸ್ಕೂಲ್ ಕ್ಲಾಸ್ಮೇಟ್ ಮಲ್ಲು ಅಲ್ಲ?
ಹೇ, ನೀ ಪ್ರೈಮರಿ ಸ್ಕೂಲ್ ಕ್ಲಾಸ್ಮೇಟ್ ಮಲ್ಲು ಅಲ್ಲ?
ಆ್ಯಕ್ಷನ್.
ಹೇ, ನೀನು ಪ್ರೈಮರಿ ಸ್ಕೂಲ್ ಮಲ್ಲು ಅಲ್ಲ?
ಆ್ಯಕ್ಷನ್.
ಹೇ, ನೀನು
ಆ್ಯಕ್ಷನ್.
ತಡ ಹಂಗೆ ಏನು ನೆನಪ?
ಏನು ನೆನಪ? ಹಾಂ, ತಡ್ರಿ.
ಹಾಂ, ಏನು ನೆನಪು? ಏನು ನೆನಪು?
ಆ್ಯಕ್ಷನ್.
ಏನು ನೆನಪ ದೋಸ್ತ? ಜೀವನ ಪೂರ್ಣ
ಓ, ಆ್ಯಕ್ಷನ್.
ಆಯ್ತು.
ಹಾಂ ಹೌದು,
ಬಿತ್ತು.
ಅದನ್ನ ಹೇಳಿ ತೆಗೆದು ಬಿಡ್ರಿ, ಕೈಲಿ ಹೇಳ್ರಿ.
ನನಗೆ ಗಿಂಬಲ್ ತೊಗೊಂಬರ್ತಿದ್ರಲ್ಲ,
ಹಾಂ ಹೌದು, ಊರು ನೋಡಿ ಭಾಳ ದಿನ ಆಗಿತ್ತಲ್ಲ.
ಫೋನ್ ಮುಗೀತ್ರಿ.
ಆ್ಯಕ್ಷನ್.
ಕಣ್ಣು ತಿಳಿಲಿ ತಡ್ರಿ, ಕಣ್ಣು ತಿಳಿಲಿಲ್ಲ ಅಂದರೂ ಮನಸ್ಸು ತಿಳಿದಿಲ್ಲಣ್ಣ. ಎಮರ್ಜೆನ್ಸಿ ವಾರ್ಡಿಗೆ ನಾನು ಅಡ್ಮಿಟ್ ಮಾಡ್ಕೊಂಡ.
ಇನ್ನೊಮ್ಮಿಂದ ಮಾಡ್ರಿ. ಆ್ಯಕ್ಷನ್.
ಹಾಂ, ನಿನ್ನೆ ಊರಿಗೆ ಹೋದಾಗ ತಡ್ರಪ್ಪ, ಕಟ್ ಮಾಡಿರಿ.
ಆ್ಯಕ್ಷನ್.
ಆದ್ರೆ ಆ ಟೈಮ್ದಾಗ ನೀ ಏನ್ರ ನನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಿರ್ಲಿಕ್ರ ಇವತ್ತು ನಾ ಈ ಈ ನಿನ್ ತಡ್ರಪ್ಪ.
ಏ ತಡ್ರಿ ಅಪ್ಪ.
ಸತೀಶ್ ಕಾಲ್ ಮಾಡ್ಕೇಶ ರೊಕ್ಕ ಕಳ್ಸನ್ ತಡಿ.
ಇನ್ನೇ ಮಾಡ್ರಿ.
ವಿಡಿಯೋ ಐತೇನ್ರಿ ಅದು?
ಹಾಂ,
ವಿಡಿಯೋ ಐತ್ರಿ,
ಮತ್ತು ಬಾಯ್ ವಾಯ್ಸ್ ಬಾಯ್ ಇದು.
ಇಲ್ಲ ಹೇಳ್ರಿ ಹೇಳ್ರಿ.
ವಿಡಿಯೋ ಐತ್ರಿ.
ಆಕ್ಷನ್. ಕನ್ಫ್ಯೂಸ್. ಖುಷಿ ಒಂಟ ದುಃಖ ಎಲ್ಲ ಕುಡಿಯ. ಹಾಂ, ಸೀದಾ ಹೊಡ್ರಿ. ಇಲ್ಲೇ ಇಲ್ಲೇ ಇಲ್ಲೇ.
ಸೆಂಟ್ರ್ ಬರ್ರಿ, ಅದು ಕ್ಯಾಮ್ರಾ ಸೆಂಟ್ರ್ ಬರಲಿ. ನಡೀರಿ, ಆಕಾಶ ಹೋಲಿ ಆಗೋಲಿ.